ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. BPL ration card ಬರೋಬ್ಬರಿ 10 ಲಕ್ಷ ಜನರದು ಇವಾಗ ಸರ್ಕಾರದವರು ಕ್ಯಾನ್ಸಲ್ ಮಾಡಿರುವಂಥದ್ದು. ಹಾಗೇನೆ ಏನಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ, ಜೊತೆಗೆ ಹೊಸದಾಗಿ 6 ರೂಲ್ಸ್ಗಳು ಬಂದಿರುವಂಥದ್ದು. ತುಂಬಾ ದಿನ ಆದ್ಮೇಲೆ ಸರ್ಕಾರದವರು BPL ration ಕಾರ್ಡ್ಗೆ ಇವಾಗ ರೂಲ್ಸ್ನ ತಗೊಂಡ್ ಬಂದಿದ್ದಾರೆ. ಯಾವ ರೂಲ್ಸು, ಯಾರಿಗೆಲ್ಲ ಅನ್ವಯವಾಗುತ್ತೆ, 10 ಲಕ್ಷ BPL cancel ಮಾಡುವಂತ ಅವಶ್ಯಕತೆ ಏನಿತ್ತು, what next ಅನ್ನುವ ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದೆ ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ BPL ration card ಇಂದ ಬಹಳಷ್ಟು ಯೋಜನೆಗಳಿಂದ ಫಲಾನುಭವಿಗಳು ಇದರಿಂದ ಪ್ರಯೋಜನ ತಗೋತಾ ಇರುವಂತದ್ದು. ಈಗ ಆಧಾರ್ ಕಾರ್ಡ್ ಅನ್ನೋದಕ್ಕಿಂತ BPL ration ಕಾರ್ಡೇ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾ ಇರುವಂತ ಒಂದು ಡಾಕ್ಯುಮೆಂಟ್ ಆಗಿದೆ. ತುಂಬಾ ಜನ ಫಲಾನುಭವಿಗಳು ಇದರಿಂದ ಹೆಲ್ಪ್ ತಗೋತಾ ಇರುವಂತದ್ದು. ಸೊ BPL ration card 10 lakh ಜನರದು ಕ್ಯಾನ್ಸಲ್ ಮಾಡಿರೋದಕ್ಕೆ ಕಾರಣ ಇಷ್ಟೇನೆ, ಸಿಂಪಲ್ ಕಾರಣ. ನೀವು ಇಲ್ಲಿಗಲ್ ಆಗಿ BPL ration ಕಾರ್ಡ್ಗಳಿಗೆ ಅಪ್ಲೈ ಮಾಡಿದ್ರಿ. ಯಾವಾಗ ಸ್ಪೆಷಲಿ ಈ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ ಯೋಜನೆಗಳು, ಈ ಯೋಜನೆಗಳೆಲ್ಲ ಬಂದ ಮೇಲೆ ನಮ್ ಜನಕ್ಕೆ ಏನಾಯ್ತು ಅಂತ ಹೇಳಿದ್ರೆ, ಅಯ್ಯೋ ನಾವು ಮಾಡಿಸ್ಕೊಳ್ಳೋಣ ಬಿಡು, ಸರ್ಕಾರಕ್ಕೆ ಏನು ಗೊತ್ತಾಗೋದಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಗಳನ್ನ ಮಾಡಿಸ್ಕೊಂಡು ಮಾಡಿದಕ್ಕೆ ಇವಾಗ ಸ್ಟ್ರಿಕ್ಟ್ ಆಗಿ ಆಕ್ಷನ್ನ ತಗೊಂಡು 10 ಲಕ್ಷ BPL ration ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಸೊ ಮುಂದಿಂದು ಇವಾಗ ಬಂದಿರುವಂತ 6 ಹೊಸ ರೂಲ್ಸ್ಗಳ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಮೊದಲನೇ ರೂಲ್ಸ್ ಏನು ಅಂತ ಹೇಳಿದ್ರೆ, ನಿಮ್ಮ ಆದಾಯ ಮಿತಿ, ಓಕೆನಾ? ವರ್ಷಕ್ಕೆ ನಿಮ್ಗೆ 1,20,000 ಒಳಗಡೆ ನಿಮ್ಗೆ ವರ್ಷದ ಆದಾಯ ಇರಬೇಕಾಗುತ್ತೆ. ಸೊ ಪ್ರೀವಿಯಸ್ ಆಗಿ ಬಂದಿದ್ದಂಥ ರೂಲ್ಸ್ ಅಲ್ಲಿ 1.5 ಲಕ್ಷ ನಿಮಗೆ ಕೊಟ್ಟಿದ್ರು, ಆದ್ರೆ ಇವಾಗ 1,20,000 ಕೊಟ್ಟಿರುವಂತದ್ದು. ಸೊ ಇದನ್ನ ನೀವು ಮೀರೋ ಹಾಗಿಲ್ಲ. 1,20,000 ಒಳಗಡೆ ನಿಮ್ಗೆ ವರ್ಷದ ಆದಾಯ ಇದೆ ಅಂತ ಹೇಳಿದ್ರೆ ನೀವು BPL ration ಕಾರ್ಡ್ಗೆ ಅರ್ಹರ ಆಗಿರ್ತೀರಾ. ಜೊತೆಗೆ ಭೂ ಪ್ರದೇಶ ಅಥವಾ ಜಮೀನು, ಇದ್ರ ಬಗ್ಗೆ ಏನು ಅಂತ ಹೇಳಿದ್ರೆ, ನಿಮಗೆ BPL ration card ಇದ್ದವರಿಗೆ 3 ಹೆಕ್ಟರ್ಗಿಂತ ಒಣ ಭೂಮಿ ಪ್ರದೇಶ ಅಥವಾ ನೀರಾವರಿ ಪ್ರದೇಶ ಅಥವಾ ಯಾವುದೇ ಜಮೀನನ್ನು 3 ಹೆಕ್ಟರ್ಗಿಂತ ಕಡಿಮೆ ಭೂ ಪ್ರದೇಶವನ್ನು ಹೊಂದಿರಬೇಕು. 3 ಹೆಕ್ಟರ್ಗಿಂತ ನೀವು ಕಮ್ಮಿ ಪ್ರದೇಶ ಯಾರಿದೆ ಅಂಥವ್ರಿಗೆ ಅವಕಾಶ ಸಿಗುತ್ತೆ. ನೆಕ್ಸ್ಟು ಮನೆ ಮತ್ತು ಮನೆಯ ಜಾಗ, ಇದೇನು ಅಂತ ಹೇಳಿದ್ರೆ 100 ಚದರ ಅಂತ ಹೇಳಿದ್ರೆ 100 ಫೀಟ್ಗಿಂತ ನೀವು ಒಳಗಡೆ ನಿವಾಸನ, ಅಂದ್ರೆ ಮನೆ ಏನಾದರೂ ಕಟ್ಟಿದ್ದೀನಿ ಅಂತ ಹೇಳಿದ್ರೆ ಇಷ್ಟ್ರ ಒಳಗಡೆನೆ ನಿಮ್ಮ ಒಂದು ಜಾಗ ಇರಬೇಕು, ಇದಕ್ಕಿಂತ ಹೆಚ್ಚಾಗಿ ಇರುವಾಗಿಲ್ಲ. ಇನ್ನೊಂದು ಆದಾಯ ತೆರಿಗೆ, ನೀವು GST payer ಆಗಿರಬಾರ್ದು. IT BT ಕಂಪ್ನಿಗಳ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅಫ್ಕೋರ್ಸ್ ನೀವು GST payer ಆಗಿರ್ತೀರಾ. ಯಾವುದೇ ಕೆಲಸ ಮಾಡ್ತಿದ್ರು ನೀವು GST payer ಆಗಿರೋ ಹಾಗಿಲ್ಲ. ಮುಂದಿಂದು eKYC ಕಡ್ಡಾಯ. eKYC ನೀವು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಲಿಂಕ್ ಆಗಿರಬೇಕು, ಆಧಾರ್ ಕಾರ್ಡು ಬ್ಯಾಂಕ್ ಡೀಟೇಲ್ಸು ಲಿಂಕ್ ಆಗಿರಬೇಕು. eKYC ಇವಾಗ ಸುಮಾರು ಎಲ್ಲರೂ ಮಾಡಿಸಿದ್ದೀರಾ, ಸೊ ಅದ್ರ ಬಗ್ಗೆ ಅಷ್ಟೊಂದೇನು ಎಫೆಕ್ಟ್ ಆಗಲ್ಲ. ಇವಾಗ ಆಲ್ಮೋಸ್ಟ್ ಮಾಡಿಸಿದ್ದೀರಾ eKYC, ಮಾಡಿಸಿಲ್ಲ ಅಂದವ್ರಿಗೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. eKYC ಅಂಡರಲ್ಲೇ ಈ ಒಂದು ರೂಲ್ ಸಮೇತ ಬರುತ್ತೆ. Aadhaar, PAN card, ration card, bank ಸಂಬಂಧ ಒಂದಕ್ಕೊಂದೊಂದು ಸಂಬಂಧ ಇರುತ್ತೆ, ಎಲ್ಲ ಲಿಂಕ್ ಆಗಿರಬೇಕು. ಜೊತೆಗೆ ನೀವು ಕುಟುಂಬದಲ್ಲಿರುವಂಥವ್ರು ರೇಷನ್ನ ಪಡಿತಾ ಇರಬೇಕು. ಇವಾಗ 3 ತಿಂಗಳು ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಫಸ್ಟ್ ವಾರ್ನಿಂಗ್ ಬರುತ್ತೆ. 6 ತಿಂಗಳು ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ BPL ration card ರದ್ದಾಗತ್ತೆ. ಸೊ ಆಕ್ಟಿವಿಟಿ ಇಲ್ಲ ಅಂತ ಹೇಳಿದ್ರೆ ನಿಮ್ದು ಏನು ಇಲ್ಲ ಅಂತ ಹೇಳಿ ಅಲ್ಲಿ ಲೆಕ್ಕ ತಗೊಳುತ್ತೆ. ಸೊ ನಿಮ್ಮ ಕಾರ್ಡ್ ಡಿಆಕ್ಟಿವೇಟ್ ಆಗುತ್ತೆ. ಹಾಗೇನೆ ನಿಮ್ಮ ಕುಟುಂಬದಲ್ಲಿ ಯಾರು ಸಹ ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬಾರ್ದು, ಓಕೆನಾ? ಮನೆಯ ಮುಖ್ಯಸ್ಥರು ಮಹಿಳೆಯರಾಗಿರಬೇಕು. ಸೊ ಈ ತರ ಸರ್ಟನ್ ಒಂದಷ್ಟು ರೂಲ್ಸ್ಗಳನ್ನ ಬದಲಾವಣೆ ಮಾಡಿರೋದ್ರಿಂದ ಈ ಬದಲಾವಣೆಯಲ್ಲಿ ಇವಾಗ ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನ ಹಾಕಿದ್ದಾರೆ, ಈ ಅಂಡರಲ್ಲಿ ಯಾರೆಲ್ಲ ಬರಲ್ಲ ಅಂಥವ್ರಿಗೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೋತಾ ಬರ್ತಾ ಇರುವಂತ ಸರ್ಕಾರ. ಸೊ ಹಂತ ಹಂತವಾಗಿ ಇವಾಗ 10 ಲಕ್ಷ ಆಗಿದೆ. ಮುಂದಿನ ದಿನಗಳಲ್ಲಿ ಇದಿನ್ನೂ ಜಾಸ್ತಿ ಆಗುತ್ತೆ, ಯಾಕಂದ್ರೆ ತುಂಬಾ ಜನ ಫ್ರಾಡ್ ಮಾಡಿರೋರು ಇದ್ದಾರೆ. ಸೊ ಹಾಗಾಗಿ ಹಂತ ಹಂತವಾಗಿ ಎಲ್ಲರಿಗೂ ಕ್ಯಾನ್ಸಲ್ ಮಾಡ್ಕೋತಾ ಬರ್ತಾ ಇರುವಂತ ಸರ್ಕಾರ. ಸೊ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕಾಗತ್ತೆ. ನೀವೇನಾದ್ರೂ ಮಾಡಿಸಿದೀನಿ ಈ ತರ ಕಾರ್ಡ್ಗಳನ್ನ, ನಾನು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದೀನಿ ಅಂತ ಹೇಳಿದ್ರೆ ನಿಮ್ಮ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನಿಮ್ಮ BPL ration ಕಾರ್ಡ್ನ ಹ್ಯಾಂಡ್ ಓವರ್ ಮಾಡ್ಬೋದು. ನೆಕ್ಸ್ಟ್, ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಯಾವಾಗ? 15ನೇ ತಾರೀಕಿಂದ 20ನೇ ತಾರೀಕುವರೆಗೆ ನಿಮಗೆ ಯಾವ್ದಾದ್ರೂ ಒಂದು ದಿನ ನಿಮಗೆ BPL ration card application ಹಾಕೋಕ್ಕೆ ಅರ್ಜಿನ ಸಲ್ಲಿಸೋಕ್ಕೆ ಅವಕಾಶ ಕೊಡ್ತಾರೆ. ಯಾವತ್ತು ಅಂತ ಹೇಳಿ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾಕಂದ್ರೆ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. 15 to 20 ಅಂತ ಹೇಳಿದರೆ ಅದ್ರ ಮಧ್ಯೆ ಯಾವಾಗ ಅಂತ ಹೇಳಿ ಗೊತ್ತಿಲ್ಲ. ಸೊ ಅದು ಅಪ್ಡೇಟ್ ಬಂದ ತಕ್ಷಣ ನಿಮಗೆ ವಿಡಿಯೋನ ತಿಳಿಸ್ಕೊಡ್ತೀನಿ. ಆ ವಿಡಿಯೋ ಅಪ್ಡೇಟ್ಸ್ ಬೇಕು ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿದ್ರೆ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ, ತಟ್ಟಂತ ನಿಮಗೆ ಇನ್ಫಾರ್ಮೇಷನ್ ಕೂಡ ನಾನು ಹೇಳ್ತೀನಿ, ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಸೊ ಇದು ಒಂದು ಸರ್ಟನ್ ಸೆಟ್ ಆಫ್ ರೂಲ್ಸ್ ಇವಾಗ BPL ration ಕಾರ್ಡ್ಗೆ ಬಂದಿರುವಂಥದ್ದು. ಸೊ ಹೊಸ ರೂಲ್ಸ್ ಬಂದಿರೋದ್ರಿಂದ ನಿಮ್ಗೆ ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.